ಹಾ ನೋಡು, ಇದು ಏನೈತಲ್ಲ ಕಬ್ಬಿನ ಪಡ ಯಾರ್ದಂದೀನಿ ಅಂತ. ನೀ ಒಳಗ್ ಹೋಗ್ಕೊಂಡು ಅವನವನು ಗಣಕಿ ಮುರ್ಕೊಂಡು ಕಬ್ಬು ತಿನ್ನು, ಯಾ ನನ್ನ ಮಗನು ಕೈ ಕನ್ನುದಿಲ್ಲ. ಹಂಗ ರಗಡ್ ಕಳ್ಸಿನ.
ಹೌದೇನ?
ಅಯ್ಯಯ್ಯ, ಮತ್ ನಿನ್ ತರ್ಬೇಕಾದ್ರ ಹಂಗ ಪುಗ್ಸಲ್ಟಿ ತರ್ತೀನಿ.
ನಿನ್ ಕಬ್ಬಿಗಿಟ್ಟ ಬೆಂಕಿ ಹಚ್ಚಲಿ ಕಮ್ಮಗ ರೂಮ್ನಾಗಿದ್ದೆ. ಈಗ ಮನಿಗ್ ಹೋಗ ನಡಿ ಅಮ್ಮ ನಡಿ ಅಂತಂದ್ ಮನಿಗ್ ಕರ್ಕೊಂಡ್ ಹೊಂಟಿದಿ. ನಿನ್ ಮಗ ಜಗಳ ತೆಗದಂದ್ರ ನಾವ್ ಇಬ್ರು ಕೂಡ ಎಲ್ಲಿ ಹೋಗೋದೀಗ?
ಏ ಯಾಕೆ ವಿಚಾರ ಮಾಡ್ತಿಲ್ಲ? ನನ್ನ ಮಗ ಅಂತವಲ್ಲ, ನನ್ನ ಮಗ ನಾ ಹಡ್ದಿನಿ, ನನಗ್ ಹುಟ್ಟಿದ ಮಗ ಅವ. ಉಗುಳಾಕಿದ್ರು ತುಳಿಯಂಗಿಲ್ಲ, ದಾಟಿ ದಾಟಿ ಹೋಗು ಮಗ ಅದಾನವ. ಹುಚ್ಚಿ ನನ್ನ ಮಗನ ಕೇಳಾರ್ದ ಯಾವ್ದು ಮಾಡಂಗಿಲ್ಲ, ಅವ್ನಿಗೆಲ್ಲ ಗೊತ್ತೈತಿ ಬಾ.
ನಡಿ ಹೋಗಮ್ಮ.
ಇದೇನೈತಲ್ಲ ದಾಳಂಬ್ರಿ ಹೊಲ, ಅದು ನಂದ.
ಹಾ ಹಾ
ಇದೇನೈತಲ್ಲ ಕಬ್ಬಿನ ಹೊಲ, ಅದು ನಂದ.
ಹಾ.
ನೀ ಅದನ್ನಾರು ತಗೋ ಇದನ್ನಾರು ತಗೋ, ನಾ ಮಾತ್ರ ನಿನ್ನ ಹೊಲ್ದಾಗ ಇರವ. ನಿನ್ನ ಮಗ್ಲನ ಒಟ್ಟ ನೀನ್ ಬಿಟ್ಟು ಎಲ್ಲೆಲ್ಲಿ ಹೋಗಂಗಿಲ್ಲ. ನನ್ನ ಮಗನ ಹೊಲಕ್ ಹೋತಾನಂದ್ಯ ನೀ? ನೀ ಇದ್ದಿಂದ ಅವನವನ ಮಗನ ಹೊಲನು ಬೇಡ, ಏನು ಬೇಡ, ನೀ ಒಬ್ಬಕ್ಕೆ.
ಅಯ್ಯ ನಿನಗ ಏನ್ ಹೊಲದ ಚಿಂತೆ ಇರ್ತದ ಮಾರಾಯ? ನನಗ್ ನಿನ್ ಮಗ ಮನ್ಯಾಗ ಇಟ್ಕೋತಾನ ಇಲ್ಲ ಹೊರಗ್ ಹಾಕ್ತಾನ ಅನ್ನೋ ಚಿಂತೆ ನನಗ್ ಎದಿ ಡಬ್ ಡಬ್ ಅನ್ನತದ್ರ ನಿನಗ.
ಎಷ್ಟ್ ಸಲ ಹೇಳ ನಿನಗ, ನನ್ನ ಮಗ ನನ್ನ ಮಾತು ಮೀರಂಗಿಲ್ಲ.
ಹಾ ನಡಿ ಮನಿಗಾರ ನಡಿ.
ಅಗೋ ಬಾ. ಈಗ ಇನ್ನೊಂದು ವಿಷಯ ಹೇಳುದ್ ಮರ್ತಿದ್ನ.
ಹಾ ಹೇಳಲ್ಲ.
ಅದೇನೈತಲ್ಲ ಎಮ್ಮಿ, ಎಮ್ಮಿ ನನಗ, ಅಲ್ಲಿ ಕಾಣುತ್ತಲ್ಲ ಹೋರಿ ನಿನಗ.
ಹಾ ಹಾ ಹಾ. ಅಯ್ಯೋ
ಅಯ್ಯ ಅಂತ ಗಾಬರಿ ಯಾಕೆ ಆಗ್ತಿ?
ಹಾ
ಹೋರಿ ನಿನಗ ಅಂದ್ರೆ ಏನ್ ತಿಳಿದಿ? ಹಂಗಲ್ಲ, ಅದನ್ನ ಗೂಳಿ ಗೂಳಿ ಮಾಡ್ಬೇಕು, ಮೇಯ್ಸುದು ತಿನ್ಸುದು ಉಣ್ಸುದು ಎಲ್ಲ ನೀನ ಮಾಡುದು.
ಹಾ
ಒಟ್ಟ ದಮ್ಮ ಮಾಡ್ಬೇಕು ನೋಡದನ್ನ.
ಆಯ್ತ್ ಮಾಡ್ತೀನಿ.
ಆ
ಹಾ ಯವ್ವಾ ನಿಮ್ ಮನ್ಯಾಗ ಕಡ್ಡಿ ಸಾಕಿರಿ ಏನ್ರಿ?
ಕಡ್ಡಲ್ಲ ಕೂಡಿ ಅವು ಏನದಾವ, ಟಗರ್ ಟಗರ್ ಅದಾವು.
ತಗರ್ರಿ.
ಇವು ಮೂರು ಯಾರು ಅಂದಿ?
ಯಾರವ್ರಿ?
ನನ್ನ ಮಗನ ಕಡೆನ ಇವು.
ಹೌದ್ರಿ?
ಏ ನೋಡಲ್ಲಿ ಬಾಯಾಗ ಏನು ತಿನ್ಬಾರ್ದಂತ ಹೆಂಗ ಹಾಕ್ಯದ.
ಹಾ ರೀ.
ನಿನ್ನ ನಮ್ಮ ಅಪ್ಪನ ಜೋಡಿ ಮದ್ವಿ ಮಾಡು ಮಾಡು ಅಂತ ಜಗಳ ಮಾಡಿದ್ದೆ. ಕನ್ಯಾ ನೋಡ್ಬಾ ಅಂದ್ರ ಮನಿಗೆ ಕರ್ಕೊಂಡ್ ಬಂದಾನಲ್ಲ ಅಪ್ಪ. ಅಲ್ಲಿವ ದೇವ್ರಿದ್ದಂಗಿವ.
ಪಾ ಏಪ್ಪ ದೇವ್ರಿದ್ದಂಗೋ ನೀ ನನಗ ಹುಡುಗಿ ನೋಡ್ಕೊಂಬ ಅಂದ್ರೆ ಮನಿಗ್ ಕರ್ಕೊಂಡ್ ಬಂದಿಲ್ಲ. ನನಗೆ ಹೇಳಿದ್ರೆ ನಾನೇ ಒಂದ್ ದಿವ್ಸ ನಿತ್ತು ಮಾಡಿ ಕರ್ಕೊಂಡ್ ಬರ್ತಿದ್ದೆ.
ಏ ನಿನ್ನವನ ನಿಂತು ಮಾಡಿ ಯಾವಲೇ ಇವ ಯಾರಕ್ಕಿ?
ಯಾಕ ನನ್ ನನ್ನ ಮಾಡ್ಕೊಳ್ಳೋ ಹೆಣ್ಣದು.
ಅಬಾ ಬಾ ಬಾ ಸತ್ವ ನಾ ಸತ್ಯ. ಏ ಹೇಳ ಹೇಳ ಅವನಿಗೆ.
ಯಪ್ಪ ಏನೇನು ಪೀಸ್ ಮತ್ತ ಭಾರಿ ಆಯ್ತು.
ಏನ್ರಿ ನಿಮ್ ಮಗ ಪೀಸ ಗೀಸ ಅಲ್ಲಕತ್ತಾನಲ್ಲ?
ಅಯ್ಯ ಸರಿ, ನಿನ್ನವನ ನಿನಗೇನು ಕೂಸು ಅನ್ಬೇಕನು? ಎಲ್ಲಿ ಹದಿನೆಂಟು ನನ್ನ ಮಗನ ಆಕಿನ ಯಾರಂತ ತಿಳಿದಿ?
ಯಾರ
ನಿಮ್ಮ ಚಿಗಾವಲೇ, ನನ್ನ ಎರಡನೇ ಹೆಂಡತಿ, ನನ್ನ ಎರಡನೇ ಕುಟುಂಬ.
ಅಯ್ಯವ್ವ ನಾ ಸತ್ಯ. ನಮ್ಮ ಸೆಕೆಂಡ್ ಅದಕ್ಕೆ ನಿನ್ನವನೇ ಮನ್ಯಾಗ ಇಪ್ಪತ್ತೈದು ವರ್ಷ ಆಯ್ತು ಮಗ ಅದಾನ.
ಹ್ಮ್
ಆ ಮಗನಿಗೆ ಲಗ್ನ ಮಾಡುವ ಖಬರಿಲ್ಲ. ಆ ನಾ ಹೊಸ ನಾಲ್ಕು ಚಾದರ ಹರಿದಿನಿ, ಮತ್ ಲಗ್ನ ಮಾಡಂತೇಳಿ
ಎದು ಕರ್ದಿ ಹುಚ್ಚ ನನ್ನ ಮಗನ. ನಂದಾರ ಸುದ್ದ ಆಗ್ಲಿ, ಆಮೇಲೆ ನಿಂದು ಸುದ್ದಿ ಮಾಡ್ತೀನಿ.
ಕುಣಿಗ್ ಹೋಗೋ ಟೈಮ್ ನಿನಗೇನು ಸುದ್ದ ಆಗ್ಬೇಕು?
ಬೇಕಲೇ ನಿನಗ ಕೂಳು ಕುಚ್ಚ ಹಾಕ್ಬೇಕಲ್ಲ, ಅಕ್ಕಿನೇ ಮಾಡಿ ಹಾಕ್ತಾಳಪ್ಪ, ಸುಮ್ಮಿರು.
ಏ ಆಗುದಿಲ್ಲ ನಾ ಇರುದಿಲ್ಲ ನೋಡ್ ಮನ್ಯಾಗ ಹಿಂಗಾದ್ರ.
ಏನು ಹುಚ್ಚದಿಲ್ಲ ನೀ? ಲೇ ಏ ನನ್ನ ಸಂಬಂಧ ಮದುವೆ ಆಗಿನ?
ಹುಚ್ಚು ನನ್ನ ಮಗನ. ಮನ್ಯಾಗ ಒಂದು ಮುತ್ತೈದೆ ಅನ್ನೋದು ಬೇಕು. ನಾಳೆ ನಿನಗ ಕನ್ಯಾ ನೋಡಕ್ ಹೋದಾಗ ಆರತಿ ತಾಟ್ ಹಿಡ್ಕೊಂಡು ಬಾಳೆಹಣ್ಣು ಇರ್ತಾವಲ್ಲ ಒಡೆದಾಗ ತುಂಬಕ್ ಬೇಕ ಬೇಡ ಹೆಣ್ಮಕ್ಳು? ಅದಕ್ಕೆ ಅಂತ ಹೇಳಿ ನಿಮ್ಮ ಚಿಗವನ್ ಕರ್ಕೊಂಡು ಬಂದಿನಪ್ಪ. ಹಂಗೆಲ್ಲ ಅನ್ಬಾರ್ದಪ್ಪ, ಕಾಲಿಗೆ ಬೀಳೆ ಆಶೀರ್ವಾದ ತಗೋ ಚಿಗವಂದು.
ಏ ಆಗುದಿಲ್ಲ, ನನಗ ಆಗುದಿಲ್ಲ. ನನ್ನ ಆಧಾರಕ್ಕೆ ತಂದಿಲ್ಲ, ನಿನ್ನ ಆಧಾರಕ್ಕೆ ತಂದಿನಿ.
ಎಲೇ, ನಾ ಏನ ಮಾಡಿದ್ರು ನಿನ್ನ ಸುಖಕ್ಕದೇ ಅಪ್ಪ, ನಾನು ಸುಖ ಅನ್ನೋದಿಲ್ಲ, ಮಂದಿಗೆ ಬಿಡಾಕತ್ತೀನ. ಅಪ್ಪ ನಡಿ, ಹಠ ಮಾಡಬೇಡ, ನಿಮ್ ಚಿಗವನ್ ಕರ್ಕೊಂಡು ಒಳಗ ನಡಿಯಪ್ಪ.
ಏ ಆಗುದಿಲ್ಲ ಆಗುದಿಲ್ಲ.
ಯಾಕ?
ನೀವು ಇಬ್ರು ಈ ಮನ್ಯಾಗ ಜೀವನ ಮಾಡಕ್ ಬಿಡಂಗಿಲ್ಲ ನಾನು. ಹಾ ಸಣ್ಣ ಕಡಿತೀನಿ ಇಬ್ರನ್ನ.
ಅಲ್ಲ ಅಲೇ, ಹಂಗೆಲ್ಲ ಅನ್ಬೇಡಲೇ. ನಾ ಏನು ಹೊಸ್ದಾಗಿ ಮದುವೆ ಆಗಿನ ಇಲ್ಲೇ? ಲೇ, ನನ್ನ ಮದುವೆ ಆಗಿ ಐದು ಆರು ವರ್ಷ ಆಯ್ತು. ಸುಮ್ಮನೆ ನೀ ಏನಾರ ಅಂತ ಅಂತ ಹೇಳುದು ಬ್ಯಾರೆ ಕಡೆ ಮನಿ ಮಾಡಿ ಇಟ್ಟಿದ್ನಲೇ.
ನೀನ್ ನಾವು ನಾನು ನಿನಗ ಎಪ್ಪತ್ತೈದು ವರ್ಷ ಆಗ್ಯದ, ಇಪ್ಪತ್ತೈದು ವರ್ಷ ಹುಡುಗಿ ಲಗ್ನ ಆಗಿ ಬಂದಿ, ನಾಚಿಕೆ ಆಗುದಿಲ್ಲ ನಿನಗ?
ಹೊಸ್ದಾಗಿ ಆಗಿಲ್ಲಲೇ, ಮೊದಲ ಆಗಿನಿ, ಸುಮ್ಮಿರು.
ಊರಾಗ ಮಂದಿ ಏನಂತಾರೋ ನಿಮ್ಮ ಅವ್ನು ನಿನಗ?
ಎಲ್ಲಾರ್ಗಿ ಗೊತ್ತೈತೆ, ನಿನಗ ಒಬ್ಬ ಗೊತ್ತಿಲ್ಲೋ. ನಡಿಪ, ಅದು ಗ್ಲಾಸ್ನಾಗ ಅಕ್ಕಿ ತುಂಬಿ ಹೊಸ ಮನಿ ಅಲ್ಲ, ಹಳೆ ಮನಿ ಬಿಟ್ಟು ಬಂದೀವಿ, ಈಗ ಹೊಸ ಮನಿಗೆ ಬಂದೀವಲ್ಲ, ಹೊಸ್ಲಿ ಮೇಲಿಡು, ಒದ್ದು ಬರ್ತಾಳಕ್ಕಿ.
ಅಕ್ಕಿ ತುಂಬುದಿಲ್ಲ, ನೀನೇ ಬಾಗಲ್ದ ಆ ಕಡೆ ಮಾರಿಬೇಡ ಕೂಡು, ಒದ್ದು ಹೋಗ್ಬಿಡ್ತಾಳ ನಿನಗ. ಇಂದ ರೂಮ್ನ ಕಾಲರ್ ಇಡ್ರಿ ನೀವು, ಸಣ್ಣ ಕಡ್ದು ಬಿಡ್ತೀನಿ ನಿಮಗ.
ಅಯ್ಯ ಹೋಗಲೇ, ಹೋಗ ಹೋಲೆ, ನಿನ್ನ ರೂಮಿಗೆ ಯಾವ ಮಂಗ್ಯಾನ ಮಗ ಬರ್ತಾನ, ಅಲ್ಲಿ ಹೋಗ್ತೀವಿ ನಮ್ಮ ರೂಮಿಗೆ. ಇವನು ಅವನು ಎರಡು ಕೈ ಹಿಂಗ ನಿದ್ರಾಕತ್ತಿದ್ನಲ್ಲ ಈ ಮಗ. ನಡಿ, ಆಚೆ ಕಡೆ ಹೋಗೋಣ ಬಾ.
ಅಲ್ಲ ನಿಮ್ಮ ಅವನ
ನಿಮ್ಗ ಮೊದ್ಲೇ ಹೇಳಿದೇನ, ನಿಮ್ ಮಗ ಜಗಳ ತೆಗಿತಾನ ಮನಿ ಕರ್ಕೊಂಡ್ ಬರ್ಬೇಡ್ರಿ ಅಂತಂದು. ಈಗ ಮನಿ ಕರ್ಕೊಂಡ್ ಬಂದ್ರಿ ನೋಡ್ರಿ ಹೆಂಗ್ ಜಗಳ ಮಾಡಾತಾನ.
ಬಾ ಇಲ್ಲಿ ಕಡ್ಡಿ ಮೇಲೆ ಕುಂದ್ರು ಬಾ. ಇಲ್ಲೇನ ಅಡ್ಡ ಬೀಳ್ತಾನ ಬೀಳಿ ಬರ್ಲೇ, ಬೀಳ್ಬಾ, ಅಡ್ಡ ಬೀಳ್ಬಾ.
ನೀ ಎಲ್ಲಿ ಕುಂಡ್ರದಿಲ್ಲ ಮಗನ, ಆಕಿ ಎಲ್ಲಿ ತಂದಿದ ಅಲ್ಲಿಗೆ ಒಯ್ಸಿದ ಬಿಡು.
ಏ ಹಂಗನ್ಬೇಡ, ಬಾ ಇಲ್ಲಿ.
ಕಿತ್ ಕಿತ್ ಜಾಗ ಕಿತ್ ನೀವು ಇದು.
ಇಲ್ಲಿ ಬಂದಾರ ಬಾ ಇಲ್ಲಿ ಬಾ, ಶಾಣೆವನ ಲೇ.
ಹಾ ಏ ಆಗುದಿಲ್ಲ,
ನೋಡು, ನಿನಗ ಚೀಪಾಕ ಪೇಪರ್ ಮಲ್ಟಿ ಕೊಡ್ತೀನಿ, ಸುಮ್ಮನೆ ಈಗ.
ಏ
ಇವತ್ತೊಂದಿನ ಇವತ್ತೊಂದಿನ ಇರ್ತೀವಿ, ನಾಳೆ ಎಲ್ಲಿ ಇದ್ದೀವಲ್ಲ ಅಲ್ಲೇ ಬಿಟ್ಟು ಬರ್ತೀನಿ.
ಏ ಆಗುದಿಲ್ಲ.
ಅದಕ್ಕೆ ಇವತ್ತೊಂದಿನ ಸಮಾಧಾನ ಮಾಡ್ಕೋಪ.
ಈ ಮೊದಲ ಕಣ್ ಮುಂದೆ ಒಯ್ಕಿನ
ಏನಾರು ಮಾಡಿ ಮಗ ಅಂತೀನ, ಲಾಲಿಪಪ್ಪು ಚೀಪ್ತಿಯಲ್ಲ,
ಆಗುದಿಲ್ಲ. ಲಾಲಿಪಾಪ್ ಅಲ್ಲ, ಲೆಗ್ ಪೀಸ್ ಕೊಟ್ರು ಆಗುದಿಲ್ಲ ನಂಗ.
ಈಕಿನ ಕರ್ಕೊಂಡು ಹೋಗ್ಬೇಕಲ್ಲ.
ಹಾ
ಈಗ ಬಿಸಿಲು ಭಾಳ ಐತಿ, ತ್ರಾಸ ಆಗತ್ತ. ಸಂಜೆ ತನಕ ಇಲ್ಲೇ ಇರ್ಲಿ, ಸಂಜೆ ಮುಂದೆ ಏನೈತಲ್ಲ ಒಯ್ದು ಬಿಟ್ಟು ಬರ್ತೀನಿ.
ನೋಡ್ಗ್ಯಾ, ಸಂಜೆ ತನ ಅಟ್ಟ ಟೈಮಿಂಗ್ ಒಂದ ಹೋಗ್ಲಿಲ್ಲ ಹೋರಿ ಹಂಡಿ ಬಾಯಾಗ ಹಾಕ ಹೊಡಿತೀನಿ ನಿನಗ.
ಬಾಬಾ ಮಗ ಸಂಜೆ ತನಕ ಪರ್ಮಿಷನ್ ಕೊಟ್ಟನ, ಏನು ಮಾಡೋದೈತೆ ಮುಗಿಸೇ ಬಿಡುನು ಬಾ. ಅವನು ಅವನು ಸಾಕಾಗ್ಯದ ಅವನ ಸಂಬಂಧ.
ನೋಡ್ ಮಗ ಎಂತ ಹಿಡ್ಕೊಂಡ್ ಬಂದಾನ.
ನೋಡ್ಗ್ಯಾ, ಹೋಗಿದ್ ಪುರ್ಸತ್ ಇರ್ಲಿಲ್ಲ ಜಗಳ ಮಾಡತ್ತಾರ ನೋಡ್ಗ್ಯಾ. ಹಾ, ನಮ್ಮ ಅಪ್ಪ ಹಿಂಗ್ಯಾಕ್ ಸೌಂಡ್ ಮಾಡಕತ್ತಾನ? ಎಲ್ಲಿಗೆ ಹೊಡ್ಯಾಕತ್ತಾನ ನಮ್ಮ ಅಪ್ಪಗ? ಏ ದರ್ಶೆ ಬೆಳಕತ್ತಾವ, ಸೌಂಡೇ ಬೇರೆ ಐತಲ್ಲ ಇದು. ಏ ಏನಾಕ್ ಮಾಡಲ್ಲಪ್ಪ, ಸಂಜೆ ತನಕ ಟೈಮ್ ಕೊಟ್ಟಿನಿ, ಏನ್ ಯಾಕೆ ಮಾಡಲ್ಲಕ್ಕ? ಹಾಲು ಉಂಡು ಬೆಳ್ಯಾಕ ಹರಿದಾಡ್ಲಕ್ ಮಕ್ಕಳು ನಾವು.
ಅಲ್ಲ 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 ಅಲ್ಲ, ಏನೋಪ್ಪ ದೊಡ್ಡವ್ರ ಮನ್ಯಾಗ ಜಗಳ ಹತ್ತಿದ್ರ ಇವತ್ತ. ಈ ಹೆಸರಿಗಟ್ಟೆ ದೊಡ್ಡವ್ರಿ ಇವ್ರ. ಇವಕ್ಕೆ ಸುಖ ಶಾಂತಿ ನೆಮ್ಮದಿ ಅನ್ನೋದೇ ಇರಂಗಿಲ್ಲ ಇವ. ಇವಾರೇ ಸಾವ್ಕಾರ ಅದಾನ, ಬರೇ ಬಾಂಕಿನ ಸಂಬಂಧ ಬಡ್ದಾಡ್ತಾನ. ವಯಸ್ಸಿಗೆ ಬಂದ ಮಗ ಅದಾನ, ಮದ್ವೆ ಮಾಡ್ಬೇಕು ಅನ್ನೋ ಚಿಂತಿಲ್ಲ ಮಗನಿಗೆ. ಇವ್ರ ಮನ್ಯಾಗ ಜಗಳ ಅದೇ ಹತ್ತಿದ ಅನಸ್ತದ ನನಗೆ. ಯಾಕೆ ಒಲೆ ಹಂಗ್ಯಾಕೆ ಕೂತಿ, ಏನಾಗ್ಯದ?
ಹಾ ಸಾವ್ಕಾಸ ಸಾವ್ಕಾಸ ಪತ್ರ ಕಡೀವ್ರಿ. ಸಂಜೆ ತನ ಅಟ್ಟ ಟೈಮ್ ಕೊಟ್ಟಿನ ನಾ ನಿಮ್ಗ. ಏನ್ ಮಾಡ್ತೀರಿ ಮಾಡಿ ಮಕ್ಕಳ್ರಿ, ಸಾಕಾದ ನಿಮ್ ಕಾಲಾಗ.
ಏ ಯಾಕೆ ಏನಾಗೈತೆ ಹಿಂಗ್ಯಾಕೆ ಒದಾಡ್ಕೋತ ಕೂತಿ?
ಏ ಬಾರೋ ಅಣ್ಣ.
ಹಿಂಗ್ಯಾಕೆ ಮಾರಿದ ಗಂಟೆಗಿಲ್ಲ ಯಾಕ?
ಏ ನಮ್ಮಪ್ಪ ದೊಡ್ಡ ಹಲ್ಕಡ್ಗಿರಿ ಕೆಲಸ ಮಾಡ್ಯಾನ.
ಅವನ್ ಇವತ್ತೇ ಮಾಡ್ಯಾನ?
ಆ
ನೀ ಹುಟ್ಟಕ್ಕಿಂತ ಮೊದಲಾದ್ರೂ ಹಂಗೆ ಇದ್ದ, ಈಗಾದ್ರೂ ಹಂಗೆ ಅದಾನವ.
ಏ ಅವಾಗ ಬೇರೆ, ಈಗ ದೊಡ್ಡ ಹಲ್ಕಡ್ ಕೆಲಸ ಮಾಡ್ಯಾನ ಬಾ.
ಹ ಅಂಥದ್ದೇನು ಮಾಡ್ಯಾನು?
ಏ ಮತ್ತೊಂದ್ ಲಗ್ನ ಆಗ್ಯಾನ ನೋಡು.
ಆ ಮತ್ತೆ ಬೇಕಿನ ಮದುವೆ ಆಗ್ಯಾರ?
ಹೌದು.
ಏನ್ರ ಮಾತಾಡ್ತೇನೆ ಅಲ್ಲ, ಮೂರ್ನಾಲ್ಕು ಪರ್ಸೆಂಟ್ ಸಂಬಂಧ ಲಗ್ನ ಹಾಕಾನ ನಿನ್ನವ.
ಏ ಏನು ಅಣ್ಣ ತಿಳಿತಿಲ್ಲ, ಊರ ಮಂದಿ ಏನಂತಾರ ಗೊತ್ತಿಲ್ಲ.
ಹೋಲ್ ಬಿಡು, ಈ ಹಂಗಾರು ಆಗ್ಯಾನಿಲ್ಲ, ಸುಮ್ಮ ಹ್ಞೂ ಅಂತ ಒಪ್ಕೊಂಬಿಡು.
ಏ ಅಣ್ಣ ಆಗ್ಯಾನ, ಸಂಜೆ ತನ ಅಟ್ಟ ಟೈಮ್ ಕೊಟ್ಟಿನಿ, ಸೀದಾ ಹೋಗ್ಬೇಕಾಕಿ ಎಲ್ಲಿ ತಂದ್ರ ಅಲ್ಲಿ ಬಿಡಿಯೋಕ್ ಒಯ್ದು.
ಸಂಜೆ ಮುಂದೆ ದಿನ ಹಂಗ ಮಾಡ್ತಾನವ.
ಆ
ಮೊದಲೇ ಟೈಮ್ ಕೊಡ್ಬಾರ್ದಾಗಿತ್ತು ನೀ. ಇವತ್ತು ಸಂಜೆ ಕರ್ಕೊಂಡು ಹೋಕಾನ, ನಾಳೆ ಮಧ್ಯಾಹ್ನದಾಗ ಮತ್ತೆ ಬರ್ತಾನ, ಬಿಸಿಲಾಗ್ಯದ ಕುಂಡಿರ್ತೀವಿ ತೊಳಗೆ ಹೋಗ್ಕಾನ, ಮತ್ತೆ ಸಂಜೆಗೆ ಅಲ್ಲಿ ಹೋಗ್ಕಾನ.
ಅಣ್ಣ ಇದು ತಪ್ಪಾತ ನೀನು ಹೇಳು. ಆ ನಮ್ಮ ಅವ್ವ ಮೋಸ ಮಾಡಕತ್ತಾನವ.
ಏ ಏನು ತಪ್ಪು ಮಾಡಿ? ಏ ಮೋಸ ಎಲ್ಲಿ ಮಾಡ್ತಾನಲೇ? ನೀ ಹಂಗೆ ತಪ್ಪು ತಿಳ್ಕೊಂಡು ನಿಮ್ಮ ಅಪ್ಪನ ಮ್ಯಾಗ.
ಹೆಂಗ?
ಈಗ ಈ ಹೆಣ್ಮಗಳನ್ನ ಮದುವೆ ಆಗೋಕ್ಕಿಂತ ಮೊದಲು ನಿಮ್ಮ ಅವ್ವ ಇದ್ದ ಹೌದಿಲ್ಲ?
ಹೌದು.
ಎಲ್ಲಿ ಮಕ್ಕೋತಳು?
ಅಪ್ಪನ್ ಜೋಡಿ.
ಮತ್ತೆ ಈ ಹೆಣ್ಮಗಳು ಎಲ್ಲಿ ಮಕ್ಕೊಳತ್ತ?
ಅಪ್ಪನ್ ಜೋಡಿ.
ಮತ್ತೆ ಏನು ಮೋಸ ಮಾಡ್ದಂಗೆ ಆಯ್ತಿದ್ರಾಗ?
ಏ ಆದ್ರೂ ನಮ್ಮ ಅವ್ವ ಮೋಸ ಮಾಡತ್ತಾನ ಅಣ್ಣ.
ಏನು ಹುಚ್ಚದಿಲ್ಲ ನೀ? ಮೊದಲು ನಿಮ್ಮ ಅವ್ವ ಎಲ್ಲಿ ಮಕ್ಕೋತಳ?
ಅಪ್ಪನ್ ಬಲ್ಲಿ.
ಈ ಹೆಣ್ಮಗಳು ಎಲ್ಲಿದ?
ಅಪ್ಪನ್ ಬಲ್ಲಿ.
ಮತ್ತೆ ಸೇಮ್ ಆಯ್ತಿಲ್ಲ, ಮೋಸ ಎಲ್ಲಿ ಆಯ್ತದ?
ಇದು ನನಗೆ ತಿಳಿದೇ ಇಲ್ಲಲ್ಲೋ.
ಸೋಮ ಅವತ್ತು ಒಪ್ಕೊಂಡ್ಬಿಡೋ ನೀನ.
ಏ ಹಂಗೆ ಮಾಡ್ಲೆ?
ಹೊರಗೆ ಹಾಕ್ಬೇಡ ಸಂಜೆಕ. ಅಲ್ಲೋ ಮುದುಕ್ ಮನುಷ್ಯ ಅವ, ಗದ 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 ತಂಡ ಐತಿ ನಡಿಗೆ ಸತ್ತಂದ್ರೆ ಏನು ಮಾಡವ?
ಏನ
ಒಟ್ಟು ಆಸ್ತಿ ಅಲ್ಲ ಆ ಹೆಣ್ಮಗಳು ಹೋಗ್ತೈತಿ ನೋಡು.
ಯಪ್ಪ ನಮ್ಮ ಅಪ್ಪ ಉಳಿಬೇಕು ಮರ.
ಹಾ ಹೌದಿಲ್ಲ?
ನಮ್ಮ ಅಪ್ಪಗೇನು ಆಗ್ಬಾರ್ದು.
ಇನ್ನ ಏನಾರ ಪ್ರಯತ್ನ ಮಾಡಿ ಆ ಹೆಣ್ಮಗಳು ಹೊರಗೆ ಹಾಕೊಂಡ್ ಕರೆ, ನಿಮ್ಮ ಅಪ್ಪನ ಹೊರಗೆ ಹಾಕ್ಬೇಡ ನೀ.
ಹಾ ಅಕ್ಕಿ ಹೊರಗದ ಇವ ಸಾಯ್ತಾನು.
ಹಿಂಗೂ ಸಾಯ್ತಾನ?
ಅವನವನು ಹಂಗೇನೋ ಭಾಳ ಹೊಟ್ಟೆ ಸೊಳೆ ಮಗವ.
ಹಂಗಾರೆ ಇರ್ಲಿ ಸಂಗಾಟೆ ಇರ್ಲಿ, ಈ ರೂಮ್ನ್ಯಾಗ ಅವ್ರು ಇರ್ಲಿ, ಆ ರೂಮ್ನ್ಯಾಗ ನೀ ಇರು.
ಹಂಗೆ ಮಾಡೋಣಂತೆ.
ಇರ್ಲಿ, ಹೊರಗೆ ಹಾಕ್ಬೇಡ, ನನ್ನ ಮಾತು ಕೇಳ.
ಈಗ ಜಗಳ ಮಾಡೇ ಕಳ್ಸಿ ನೋಡ, ಸಂಜೆ ತನ ಟೈಮ್ ಕೊಟ್ಟಿನ ಅಟ್ಟ.
ಈಗ ಅವ್ರಿಗೆ ಹೊತ್ತು ಮುಳ್ತಾನ ಟೈಮ್ ಕೊಟ್ಟೆ.
ಈಗ ಕಿತ್ತಬೇಕು ಗುಂಟ ಪಳಿತ್ ಮಾಡ್ಬಿಟ್ನಿ.
ಏ ಹೊತ್ತು ಮನಿಗೆ ಹೊರಗೆ ಬರ್ಲಿ, ನಾ ಮಾತಾಡ್ತಾನೆ. ಬೇಕಾದ್ರೆ ಒದರ್ಲೇನ? ಕರೆದ್ ನಾ ಹೇಳಕ್ಕೇನು, ಸುಮ್ಮನೆ ಜಗಳ ಬೇಡ್ರಿ ನೀವು.
ಬ್ಯಾಡ, ಅವ್ರು ಒಳಗೆ ಜಗಳ ಆಡ್ತಾರ ಅಣ್ಣ.
ಸಾವ್ಕಾರ.
ಏ ಜಗಳ ಆಡ್ತಾರ ಅವ್ರೇ.
ಏ ಹೌದಲ್ಲೋ, ಕರೆನೆ ಜಗಳ ಹೇಳ್ತಾರಲ್ಲ ಇವ್ರೇನು ಪತ್ರಾಸ್ ಬಿಡ್ಲತ್ತಾರ ಏನು? ಕಡಲ್ ಕಡಲ್ ಕಡಲ್. ಏ ಇವರು ಹೊಸ್ದಾಗ್ಯದಾರ, ಜಗಳ ಹೇಳ್ತಾರ, ಜಗಳ ಮಾಡ್ಲಿ, ಬಿಡಿಸೋದು ಬೇಡ. ಜಗಳ ಬಿಡಿಸಿದ್ವಿ ಅಂದ್ರೆ ನಾವು ಪಾಪ್ನ್ಯಾಗ ಸತ್ತಂಗ ಆಕೈತಿ. ಈ ಸಪ್ಳಾನು ಬೇರೆ ಐತಿ. ನನಗೆ ಅನಸ್ತೈತಿ ನಿಮ್ಮ ಅಪ್ಪೇನು ಹೊಡಿಲಕ್ಕಿಲ್ಲಕಿನ.
ಹೇ ನಮ್ಮ ಅಪ್ಪ ಅಂತವಲ್ಲ, ನಮ್ಮ ಅಪ್ಪನ ಮೇಲೆ ನಂಬಿಕೆ ಐತಿ ನನಗ.
ಹ್ಮ್
ನಮ್ಮ ಅಪ್ಪ ಇನ್ನೂವರೆಗೆ ಐದು ಬಳೆ ಯಾರಿಗೆ ಹಚ್ಚದವಲ್ಲ.
ಮತ್ತಿದೇನು ಸಪ್ಳ?
ಹಾ ಹಾ ನಮ್ಮ ಅಪ್ಪಗ ಆಕಿನೇ ಹೊಡ್ಯಾಕತ್ತಾಳ.
ಆಕಿನೇ ಬಿಡ್ಲತ್ತಾಳತೆ, ಬಡಿಲಿ. ನಿಮ್ಮ ಅಪ್ಪಗೂ ಬುದ್ಧಿ ಭೇಟಿ ಅಲ್ಲಿ ಬಡಿಲಿ.
ಹಾರಿ ಮಗನಿಗೆ
ನಿಮ್ಮವ್ವ ಒಂದ್ ಏಟ ಹೊಡೆದಿಲ್ಲ ನಿಮ್ಮ ಅಪ್ಪಗ, ಈಕಿರಿ ಹೊಡಿಲತ್ತಾಳ ಹೊಡಿಲಿ.
ಹಂಗ ಸತ್ ಹೋದ್ಲಕ್ಕಿ. ಹೊಡಿಲಿ.
ಈ ವಯಸ್ಸಿನಾಗ ಇವ ತಪ್ಪು ಮಾಡ್ಯಾನಿಲ್ಲ, ಆ ತಪ್ಪಿಗೆ ಶಿಕ್ಷೆ ಬರಾಬರಿ ಆಲತ್ತದ.
ಹಾ
ಸುಮ್ ಕುಂದ್ರನಿ. ಈಗ ಜಗಳ ಆಡತ್ತಾರ ಅಂದ್ರೆ ತಮ್ಮ ಎಬ್ಸುದು ಬೇಡ, ಪಾಪ್ನ್ಯಾಗ ಸಾಯ್ತೀವಿ.
ಹೊಡೆದಾಡ್ಲಿ,
ಸ್ವಲ್ಪ ಸಪ್ಪಳ ಕಮ್ಮ ಅದಿಂದ ಒದರ್ತೀನಿ, ಸುಮ್ ಕುಂದ್ರನಿ.
ಹೊಡೆದಾಡ್ಲಿ, ಹೊಡಿಯವ ಹೊಡಿ ಅವನಿಗೆ.
ಇದೇನ್ಲೇ ಇಷ್ಟೊತ್ತನ ಕಡಲ್ ಕಡಲ್ ಅಂದ ಈಗ ಚಬಕ್ ಚಬಕ್ ಸೌಂಡ್ ಬರತೈತಿ.
ಇದು ಕಪಾಳ ಸೌಂಡ, ಎದಿ ಮ್ಯಾಗ ಕೂತ್ ಕಪಾಳ ಕಪಾಳ ಹೊಡ್ಯಾಕತ್ತಾಳ.
ಹಾ ಬಡಿಲಿ, ನಿಮ್ಮ ಅಪ್ಪನ ಸೊಕ್ಕೈತಿ, ಕಪಾಳ ಕಪಾಳ ಬಡದ ಅವನು ಸೊಂಡಿ ಪೂರಾ ಬಾಯ್ಲೆವು.
ಬೈಲಿ.
ಹಾ ಎಲ್ಲೋ ಈ ವಯಸ್ಸಿನಾಗ ಇಂಥ ಹೇಸ್ ಕೆಲಸ ಮಾಡ್ಯಾನಂದ್ರ ಅವನಿಗೆ ಬುದ್ಧಿ ಭೇಟಿ ಆಗ್ಬೇಕು ಅವ್ನು. ನನಗೆ ಅನಸ್ತದ್ಲಿ ಹೆಣ್ಮಗಳು ನೇಟದಾಳಿಕೆ ಎದಿ ಮೇಲೆ ಕೂತು ಕಪಾಳ ಹೊಡಿತಾಳ ಅಂದ್ರೆ ಬಿರ್ಸೆ ಮತ್ತ.
ಬಾಯ್ಲಿ ಏನ್ ನೆಟ್ಳ
ಸೌಂಡಿಗೆ ಗೊತ್ತಾಗ್ತಕಿ ನೆಟ್ಟಿದ್ದು.
ಹಾ ಬಡಿಲಿ ಬಡಿಲಿ. ಇದೇನ್ಲೇ ಮತ್ತೆ ಸೌಂಡ್ ಬೇರೆ ಬರ್ಲಾತದ?
ಏ ಸರಿಯಾ, ನಮ್ಮ ಅಪ್ಪನ ಸೌಂಡ್ ಕೇಳ್ತಿ?
ಇಲ್ಲಲೇ ಭಾಳ ಹೊಡ್ಲತ್ತ ಅಂದ್ರೆ ಮೊದಲೇ ಮುದುಕ್ ಮನುಷ್ಯ ಅದಾನ, ಬಿಡ್ಸನತ್ತ.
ನಮ್ಮ ಅಪ್ಪನ್ಕೆ ಹಲ್ ಕಟ್ಟಿದ್ದಿ ನೋಡಿ.
ಏ ಏನು ಹುಲಿ ನಮ್ಮ ಮ್ಯಾಗ ಏನು?
ವಾ, ಏನ್ರಿ ಒಲೆ ಒಳಗಿನ ಪ್ಯಾನ್ ಬಂದ್ ಮಾಡಿರಿ ಏನ್ ಬಂದ ಐತೆ?
ಫ್ಯಾನ್ ಚಾಲು ಅಂದ್ರೆ ಬಂದ್ ಮಾಡಿಟ್ಟಿ.
ಏ ಯಾವ ಮಾಡ್ಯಾನ್ಲೇ ಬಟನ್ ಹೊಡೆದೇ ಹೊಡಿತೀನಿ, ಹತ್ತವಲ್ಲ ಅದು.
ಯಪ್ಪ ಸಾವ್ಕಾರ, ನಿಮಗ ಮಗಳು ಬೇಕಾದಳ ಅನ್ನೋ ಸುದ್ದಿನ ಹೇಳಿಲ್ಲ ನನಗ.
ಹಾ ಏ ಇವನು ಅವನು ಇವ ಯಾವ ಇವ? ಏ ಒಳಗ್ ನಡೀನಿ, ಒಳಗ್ ನಡಿ.
ಏ ಮತ್ತೆ ಯಾರ್ರಿ?
ಏ ಇವನು ಅವನ ಮಗಳ ಎಲೆ ನನ್ನ ಕುಟುಂಬ ಅದು ಇವ್ರು ಚಿಗವ್ವ.
ಮತ್ತೆ ಯಾರ್ರಿ ಅವ್ರು? ಇಷ್ಟೊತ್ತನ ಹೇಳಿದ್ದು ಇವ್ರದೇ ಏನಿ?
ಇದೇ ಗತ್ಲೋ ಮಾರ
ನಿಮ್ ನಿಮ್ಮ ಅವ್ಗ ಮೋಸ ಮಾಡ್ದಂಗೆ ಇದು, ಮಾಡ್ದಂಗೆ ಇದು.
ಮಾಡಲಿಲ್ಲ
ಹೆಂಗ?
ಏನ್ರಿ ನೀವು? ಅಲ್ಲ, ಆ ಹೆಣ್ಮಕ್ಳಕ್ಕಿಂತ ವರ್ಷ ಎರಡು ವರ್ಷ ದೊಡ್ಡ ಮಗ ಅದಾನ ಮನ್ಯಾಗ,
ಹಾ
ಹೇಳು.
ಅವನಿಗೆ ನೀವು ಚಿಗವನ್ ತಂದಿರಿ ಅಂದ್ರ ಅಲ್ಲ
ಹಾ ಅವನು ಸುಖಕ್ಕೆ ತಂದೀನಿ ಲೇ, ನಾ ಅವನು ಸುಖಕ್ಕೆ ತಂದೀನಿ.
ಬರಬರಿಲೆ
ನಾನು
ಮನ್ಯಾಗ ಮುತ್ತೈದೆಯರು ಇದ್ದಿದ್ದಿಲ್ಲ, ಮುತ್ತೈತನಕ್ಕ ತಂದಿನಿ ಆಕಿನ್ನ.
ಬರಬರಿಲೆ ನಿನ್ನ ಸಂಬಂಧ ಪಾಪ ನಿಮ್ಮ ನಿಮ್ಮ ಅಪ್ಪ ಎಷ್ಟ್ ತ್ರಾಸ್ ತೊಳತಾನ. ಅಲ್ಲೋ ನೀ ಚಂದ ಇರ್ಲಿ ಅಂತೇಳಿ ನಿಮ್ಮ ಅಪ್ಪ ಇಟ್ಟೋತನ ಒಳಗ ಹೆಣ್ಮಗಳ ಕರೆ ಬಡಸ್ಕೊಂಡ್ ಬಂದ. ಆ ಆದ್ರೂ ನಿನಗ್ ಬುದ್ಧಿ ಬರಲ್ಲ ಅಂದ್ರೆ ಹೆಂಗು?
ಏ ನಾ ಬಡಿಸ್ಕೊಂಡಿಲ್ಲ.
ಏ ಸುಳ್ಳು ಯಾಕೆ ಹೇಳ್ತೀರಿ? ನಮ್ಗೆ ಎಲ್ಲಾ ಸಪ್ಪ ಕೇಳಿಸೈತ್ರಿ ಇಲ್ಲಿ.
ಏ ಅದು ಬ್ಯಾರೆ ಐತಿ. ಬಾ ಬಾ ಇಲ್ಲಿ ಬಾ ಇಲ್ಲಿ ಕರೆ ಬೇಡ.
ನೀವ್ ಕರೀರಿ ಕರೀ, ನಾ ಕೇಳ್ತೀನಿ ಕರೀ.
ನೀನು ಬಡ್ದೆ ನನಗ?
ಬಡದಿರಿಲ್ರಿ?
ಇಲ್ರಿ, ನಾ ಬಡ್ದಿಲ್ರಿ ಅವ್ರಿಗೆ.
ಏ ನಮ್ಗೆಲ್ಲಾ ಸಪ್ಪಳ ಕೇಳ್ಸೈತ್ ಕೇಳ್ರಿ ಇಲ್ಲಿ. ಎದಿ ಮೇಲೆ ಕೂತ್ ಕಪಾಳ ಕಪಾಳ ಹೊಡೆದ್ರಿಲ್ಲ ಅವ್ನ, ಚಬಕ್ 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 ಸೌಂಡ್ ಬರ್ಲಾತಿತ್ತ.
ಬಾ, ಇವರು ಮರ್ಯಾದೆ ಕಳಿತಾರ.
ಇಲ್ರಿ, ಹೊಡ್ದಿಲ್ರಿ ನಾ.
ನಿಮ್ ಚಿಗವ್ನ ಬಿಟ್ಟು ಬರ್ತೀನಪ್ಪ ನಾ.
ಏ ಅಪ್ಪ, ಎಲ್ಲಿ ಹೊಂಟ್ನಿ?
ಎಲ್ಲಿಗೆ? ನೀನೇ ಹೇಳಿದ್ದೇನೆ ನಮ್ಮ ಮನ್ಯಾಗ ಜಾಗ ಇಲ್ಲ, ಸಣ್ಣ ಕಡಿತೀನಿ ಅಂತ. ನಮ್ಮದು ಮುಗೀತು, ನಾವಿನ್ನು ಹೊಂಟ್ತೀವಪ್ಪ.
ಏ ಇಲ್ಲಪ್ಪ ಇಲ್ಲಪ್ಪ, ನನಗೆಲ್ಲ ನನ್ನ ಕಣ್ ತೆರ್ಸೇನಿ ಅಣ್ಣ.
ಏ ಹೋಗ್ಬೇಡ್ರಿ, ನಾ ಎಲ್ಲ ಹೇಳಿ ಅವಾಗ.
ಹಾ
ಈಗ ಇಂತತನ ಬಡಸ್ಕೊಂಡೆ ಅರ್ಶಕ್ತಿ ಆದಂಗ ಆಗಿರಿ, ಅಳಗ್ಯಾಡ್ಕೋತ ಹೊರಗೆ ಬರ್ಲಾತ್ತೀರಿ, ಇನ್ನೆಲ್ಲಿ ಹೊಕ್ಕಿರಿ? ಕರ್ಕೊಂಡೋಗ್ರಿ ಒಳಗ್ ಕರ್ಕೊಂಡೋಗ್ರಿ.
ಓ ನೀ ಒಳಗೋಗು.
ನಡ್ರಿ ನೀವು ಒಳಗ.
ಬ್ಯಾಡಪ್ಪ, ಅಲ್ಲ ನಾವ್ ಅಲ್ಲ, ನನಗೀಗ ತ್ರಾಸ ಆಗ್ಯದ.
ಇಲ್ಲ ನಡ್ರಿ ಒಳಗ ನಡ್ರಿ, ನಡ್ರಿ ಒಳಗ ನೀವು ನಡ್ರಿ.
ನಾವು ಜರ ಗಾಳಿಗೆ ಹೊರಗೆ ಕುಂದಿರ್ತೀನಿ, ನೀವು ಒಳಗಿರ.
ಯಾಕಿರ್ಲಕ್ಕ ನಡ್ರಿ ಒಳಗ.
ಅಯ್ಯಯ್ಯ ಅಯ್ಯ ಅಯ್ಯ ಆ
ಏ ಬಿಡ್ಬೇಡ್ರಿ, ಕರ್ಕೊಂಡೋಗ್ರಿ.
ನಡ್ರಿ ಒಳಗ್.
ಏ ಅಪ್ಪ ಹೋಗಪ್ಪ, ನೀ ಹೋಗಪ್ಪ, ನೀ ಹೋಗು.
ಏ ಹೋರಿ, ನೀವು ಕಣ್ ಮುಂದಿದ್ರೆ ಇವ ತ್ರಾಸ್ ಮಾಡ್ಕೋತಾನ, ಹೋರಿ
ಯಪ್ಪ ನನಗ್ ತಮ್ಮ ಬೇಕು.
ಹೋರಿ ಹೋರಿ. ಏ ಬಡಿಬೇಡ್ರಿ ನಾವ್ನ.
ಯಪ್ಪ ನನಗ್ ತಮ್ಮ ಬೇಕು.
ಹಾ ಏ ಬಡಿಬೇಡ ಅಂತ ಹೇಳಿ ನಿಮ್ ತಗೋಕ್ ಹೋಗು, ಬಡಿಬೇಡ ಅಂತ ಹೇಳು.
ಯಪ್ಪ ಬಡಕ್ ಹೋಗ್ಬೇಡ ಅಪ್ಪಗ.
ಇಲ್ರಿ, ಬೇಡಲ್ರಿ.
ಹಾ
ಆ ಪತ್ರಾಸ್ ಬಾಳ ಸೌಂಡ್ ಮಾಡ್ಬೇಡ್ರಿ.
ಯಪ್ಪ ಫ್ಯಾನಿನ ಬಟನ್ ಚಂದ ಬಡಿ, ನಂಗ್ ತಮ್ಮ ಬೇಕು ನೋಡ. ಬಾ.
ಆಯ್ತಲ್ಲಪ್ಪ, ಸುದ್ದ ಆಯ್ತಲ್ಲ, ಮತ್ತೇನ ಏನು ಕಿರಿಕಿರಿ ಮಾಡ್ಲಾಕ್ ಹೋಗ್ಬೇಡ.
ಹ್ಮ್ ಸುದ್ದ ದೋಸ್ತ.
ಆದ್ರೂ ನನಗೊಂದು ಸಂಶಯ ಇದೆ, ನಿಮ್ಮ ಅಪ್ಪ ಭಾಳ ದಿನ ಬದುಕಲ್ಲ.
ಏನು? ಯಾಕ?
ಯಾಕತ್ ಕೇಳ್ತಲ್ಲ, ಹೆಣ್ಮಗಳು ಬಡ್ತ ಕುಳಿಯಲ್ಲ ನಾವ. ಇನ್ನು ಮೂರ್ನಾಲ್ಕು ವರ್ಷನ್ಯಾಗ ನಿಮ್ಮ ಅಪ್ಪ ಕಲಾಸೆ.
ಆದ್ರ ನಮ್ಮಪ್ಪ ನಮ್ಮವ್ವ ಮೋಸ ಮಾಡಿದ್ರ ನೋಡು.
ಇಲ್ಲ ಮೋಸ ಮಾಡಿ ನಿನಗೆ ಆಗಲೇನೆ ತಿಳಿಸಿ ಹೇಳಿಲ್ಲ. ನಿಮ್ಮ ಅವ್ವ ಎಲ್ಲಿ ಮಕ್ಕೋತಾಳ, ಮತ್ತೆ ಈ ಹೆಣ್ಮಗಳು ಎಲ್ಲಿ ಮಕ್ಕೋತಾಳ?
ಅಪ್ಪನ ಬಲ್ಲಿ, ಅಪ್ಪನ ಬಲ್ಲಿ.
ಮತ್ತೆ ಇಬ್ರದ್ದು ಸೇಮ್ ಆಯ್ತಲ್ಲ, ಆಕಿನೂ ನಿಮ್ಮವ ಈಕಿನೂ ನಿಮ್ಮವನೆಲ್ಲ ಬರೋಬ್ಬರಿ ಐತಿಲ್ಲ.
ಹೌದ್ ನೋಡ್ಲೆ.
ಒಟ್ಟ ಮೋಸ ಮಾಡ್ಯಾನ ಅಂತ ಅನ್ಕೋಬೇಡ. ಇನ್ನು ಮೂರ್ನಾಲ್ಕು ವರ್ಷನ್ಯಾಗ ನಿಮ್ಮ ಅಪ್ಪ ಹೊಕ್ಕಾನ ನೋಡ್ಲೆ.
ಆ
ಇಲ್ಲ ಯಾ ನಮ್ಮನೆ ಎದೆ ಮೇಲೆ ಕೂತ್ ಕಪ್ಪಾಳ ಕಪ್ಪಾಳ ಹೊಡಿತಾಳ ಅಂದ್ರೆ ಅದ್ಯಾಕೆ ಉಳ್ದೈತ್ಲೆ? ಈಗ ಒಳಗೆ ಹೋಗ್ಬೇಕಾರ ಅಲ್ಲ ನಿನ್ ಕಾಲ್ ಬೀಳ್ತಾನಲ್ಲತ್ತಿದ್ದವ ಅಂಜಾನಲೇ ನಿಮ್ಮ ಅಪ್ಪ ಅಂಜಾನ ಆಕಿಗೆ.
ಹೋದ್ರ ಹೋಗಲಕ್ಕ ಹೋ ಮರ, ನನಗೊಂದ್ ಕಟ್ಟಿ ಹೋಗಲಕ್ಕ.
ಯಾರ ಇನ್ ಎರಡು ಮೂರು ದಿನದಾಗ ಸಜ್ಜು ಮಾಡ್ಕೊನಿ.
ಏನು?
ಅದೇ ನಿಮ್ಮ ಅಪ್ಪಗೆ ಹೇಳಿ ಒಂದ್ ಕನ್ಯಾ ಸಜ್ಜು ಮಾಡ್ಕೊ ಅನ್ನಿ.
ಹಾ ಹಾ ಹಾ
ಹ್ಮ್ ಹಿಂದಾಡಿ ಯಾವ ಹೋದ ಬಳಕೆ ಹೆಣ್ಮಗಳು ಮಾಡುದಿಲ್ಲ.
ಆ ಯಪ್ಪ
ಹಾ ಹಾ ಕಬ್ಬಿನ ಪಡದ ಆಕಿನ ಹೆಸರಲ್ಲೇ ಮಾಡ್ಕೊಂಡ್ ಕುಂದಿರ್ತಾಳ ನೋಡು.
ಯಪ್ಪ ಚಂತಾನ ಗುದ್ದಾಡ್ರಿ, ನನಗ್ ತಮ್ಮ ಬ್ಯಾಡ. ಯಪ್ಪ ಅವು ಕರ್ಕೊಂಡೋಗಿ ನಿನಗೆ ಬಡ್ಯಾಕತ್ತಾಳ, ನೀನು ಬಡಿ ವಾಪಸ. ಸಿಟ್ಟಿಲ್ಲ ನಿಂಗ? ನನಗೆ ಬರ್ತಿ ಯಾರ್ಯಾರು ಹೊಡ್ಯಾಕ?
ನಿನ್ನವನ ಯಾಕೆ ಒದ್ರಾಕತ್ತಿಲ್ಲ? ನಾನಾ ಬಡಿಬೇಕಂತ ಮಾಡೀನಿ.
ನೀ ಬಡ್ದಿಲ್ಲ?
ಇನ್ನೂ ನೀವು ಒದರಿದ್ದಕ್ಕೆ ಬಂದ್ಯಾ ಸುಮಾರು ಕೂಡು. ಬಾಕಲ್ದಾಗ ಕುಂತು what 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 ಒದರುದು. ಯಾರಾರ ಬಡಿಲಿ, ಸುಖ ಅನ್ನೋದು ಸಿಗ್ತದ, ಸುಮ್ಮಿರು.
ಆಯ್ತಾಯ್ತಾಯ್ತು, ಹುಟ್ಟದೇ ಆಡ್ತಾನ ಮಗ ಒಂದೇ ಸಮಾನ.